ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳಿಬಿಡ್ತೀನಿ ಸರ್ ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಬಟ್ಲಲ್ಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡ್ರಸು ಕೆಲವ ಜನರು ಲೀಡ್ರಸು ಅಮಾಯಕ ಜನರು ಎಲ್ಲ ರೈತರು ಬೇಡ ಕೆಲವರು ಮಾಡಿದಿರಲ್ಲ ನಮ್ಮ ಪ್ರಾಣಕ್ಕೆ ಏನಾದರೂ ಆನೆ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ ಎ ಒನ್ ಆಗಿರ್ತಾರೆ ಎರಡನೇ ಮಾತು ಇರಲ್ಲ ಕ್ವಾನ್ಪೊರೇಟ್ ಅವರಿಂದನೇ ನನಗೇನಾದರೂ ತೊಂದರೆ ಆಗಬೇಕು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ ನನಗೆ ಸರ್ಕಾರದಲ್ಲಿ ಗ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ರು ನನಗೆ ಗನ್ಮ್ಯಾನ್ ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲ್ಯಾನ್ ಮಾಡಿ ಸಾಯಿಸೋಕ್ಕೆ ಪ್ಲ್ಯಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ನಾನು ಕರ್ನಾಟಕ ಬಿಟ್ಟು ಆಂಧ್ರಗೋರ್ಟವರು ಆ ಇದರಲ್ಲಿ ಕಾಣಪರೆಡ್ಡಿ ಅವರು ಮೂಲ ಇವರು ಅಂದರು ಏನು ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ ಇಲ್ಲ ಅಂತಿಲ್ಲ ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ ಅಂಬೇಡ್ಕರು ಶಿವಣ್ಣವರ ಒಂದು ಇದರಿಂದ ಅಷ್ಟೇ ಇಲ್ದಿದ್ರು ಯಾವಾಗಲೂ ಸಾಯಿಸ್ಬಿಡ್ತಾಯಿದ್ರು ನನ್ನ ಮೇಲೆ ಈಗಲೂ ಅಟಾಕಿದೆ ಇದೆ ಸರ್ ಒಂದು ಸಾರಿ ಹನ್ನೆರಡು ಲಕ್ಷಕ್ಕೆ ಕೊಟ್ಟಿದ್ದರು ಮತ್ತೆ ಇನ್ನೊಂದು ಸಾರಿ ಮೂವತ್ತು ಲಕ್ಷಕ್ಕೆ ಕೊಟ್ಟಿದ್ದಾರೆ ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಬ್ಬ ಅಧಿಕಾರಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಕ್ಕಲಿಗರ ವಿವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೊಲಿ ಕೊಟ್ಟಿದ್ದಾರೆ ಅದು ನಡೀತಾ ಇದೆ ಈಗಲೂ ಕೂಡ ನಾವು ನಮ್ಮ ಹುಷಾರಲ್ಲಿ ನಾವು ಇದೀವಿ ಈ ಥರ ನಡೀತಾ ಇದೆ ದಯವಿಟ್ಟು ನನಗೆ ಪ್ರಾಣ ಹಾನಿ ಇದೆ ದಯವಿಟ್ಟು ನೀವು ನಾವು ರಾಜಕೀಯ ನಾಯಕರನ್ನ ನಂಬೋಕ್ಕಾಗಲ್ಲ ನಾವು ಪತ್ರಕರ್ತರನ್ನು ನಂಬ್ತೀವಿ ಯಾಕಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ ಅದಕ್ಕೆ ನೀವು ಸ್ಪಷ್ಟವಾಗಿ ನೇಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು ನನಗೆ ಮೊದಲು ಕೊಟ್ಟಂಗೆ ಗಣ್ಮಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತನ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸಾಧ್ಯ